ಮತಗಳ್ಳತನ ಮಾಡಿಬಿಟ್ಟಿದ್ದೀರಿ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ, ಮಾಡಿ ಗೆದ್ದಿದ್ದೀರಿ. ನರೇಂದ್ರ ಮೋದಿ ರಾಜೀನಾಮೆ ಕೊಡಬೇಕು ಅನ್ನೋ ಸಂದೇಶ ಬೆಂಗಳೂರಿಂದ ಇಲ್ಲಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು, rahulgandhi ಅವರು ಅಬ್ಬರಿಸಿ ನಿಮ್ಮ ನಾಯಕರಾದಂಥ ನರೇಂದ್ರ ಮೋದಿ ಅವರು ಮತ್ತೆ ಬಿಜೆಪಿಗರನ್ನ ಇದು ಮಾಡಿದ್ರು. ಮತಗಳ್ಳತನ ಬ್ಯಾಂಗ್ಳೂರ್ ಸೆಂಟ್ರಲ್.
ಸರ್, ನಮ್ಗೊಂದೊಂದ್ಸತಿ ನನಗೆ I am a first age politician, ಹೊಸ ಯುವಕ, ಯುವ ಪೀಳಿಗೆಯಲ್ಲಿ ನಾನು ಒಬ್ಬ, ನನಗೂ ಮೂವತ್ತ್ಮೂರು ವರ್ಷ.
hmm ಹ್ಮ್
I belong to the current generation of this country and this state. Bengaluru central Lok Sabha ಕ್ಷೇತ್ರ ಯಾರು ಸರ್ ಸಂಸದರು? ಮಾನ್ಯ ಪಿ ಸಿ ಮೋಹನ್ ಸಾಹೇಬರು. ಎಷ್ಟನೇ ಸತಿ ಸರ್ ಸಂಸದರಾಗಿರೋದು?
ನಾಲ್ಕನೇ ಸಾರಿ.
ನಾಲ್ಕನೇ ಸರಿ. ಇವ್ರಿಗೆ ಕೇರಳದಲ್ಲಿ ಪಾಪ ನಮ್ಮ rahulgandhi ಅವರಿಗೆ ಕೇರಳದಲ್ಲಿ ಕಾಣಿಸಲ್ಲ, ಕರ್ನಾಟಕದಲ್ಲಿ ಬೇರೆ ಇನ್ನೆಲ್ಲೂ ಕಾಣಿಸಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸೀಟ್ ಬಂದಾಗ ಪಾಪ ಮತಗಳತನ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಏನ್ ಸರ್, ನೂರ ಮೂವತ್ತಾರು ಸೀಟ್ ಬಂದಾಗ ಮತಗಳತನ ಇರಲ್ಲ.
ನೇರವಾಗಿ ಹೇಳ್ತಾ ಇದ್ದೀರಿ.
ಇದೇ ಇದೇ ಕೇಂದ್ರ ಲೋಕಸಭಾ ಕ್ಷೇತ್ರದ ಬೇರೆ ಕ್ಷೇತ್ರಗಳು,
ಹ್ಮ್ ಹ್ಮ್
ಚಾಮರಾಜಪೇಟೆ ಪ್ರಭಾವಿ ಮಂತ್ರಿಗಳು, ಆ ಕ್ಷೇತ್ರದಲ್ಲಿ ಮತಗಳತನ ಇಲ್ಲ.
ಹ್ಮ್ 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 ಹ್ಮ್
ಶಿವಾಜಿನಗರ ಮತಗಳತನ ಇಲ್ಲ, ಶಾಂತಿನಗರ ಮತಗಳತನ ಇಲ್ಲ, ಸರ್ವಜ್ಞ ನಗರ ಮತಗಳತನ ಇಲ್ಲ, ಬರೀ ಮಾದೇವಪುರ ಒಂದೇ ಇವ್ರ ಕಣ್ಣಿಗೆ.
ಅಂದ್ರೆ ನೀವು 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 ಹೇಳ್ತಿರೋದು ಮುಸಲ್ಮಾನ ಪ್ರಾಬಲ್ಯದ ಕ್ಷೇತ್ರಗಳಲ್ಲಿ ಇವರ ಹಸ್ತಕ್ಷೇಪ ಇಲ್ಲ, ಹಿಂದೂಗಳು ಜಾಸ್ತಿ ಇರೋ ಕಡೆ ಬಿಜೆಪಿ ಓಟ್ ಹಾಕ್ಬಿಟ್ಟಿದ್ರೆ ಅಲ್ಲಿ ಮಾತ್ರ ಇವ್ರು ಪ್ರಶ್ನೆ ಮಾಡ್ತೀರ ಅಂತ ಕೇಳ್ತಾ ಇದೀರಿ ತಾವು.
Double standard sir, hundred percent this is a double stand taken by Rahul Gandhi. And also Congress ಇದು ಚಾಳಿಯಾಗಿದೆ. ಅವ್ರು ಗೆದ್ದಾಗ ಏನು ತೊಂದರೆ ಇರಲ್ಲ, ಇಲ್ಲ ಅಂದ್ರೆ ಇ ವಿ ಎಂ ಅಲ್ಲ, hundred percent sir E V M ಆಯ್ತು, ಇವತ್ತು ಮತಗಳತನ.
ಅಂದ್ರೆ ಆಗ ಆಗ ಇ ವಿ ಎಂ ಈಗ ಮತಗಳಲ್ಲ. ಹ್ಮ್ ಹ್ಮ್
Sir, election commission is a constitutional body. ಪದೇ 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 congress ನವ್ರ ಸಂಸ್ಕೃತಿ, rahulgandhi ಅವ್ರ ಸಂಸ್ಕೃತಿ, ನಮ್ಮ ದೇಶದ ಸಿಸ್ಟಮ್ ಅನ್ನ, ನಮ್ಮ ದೇಶವನ್ನ ಟೀಕೆ ಮಾಡೋದ್ ಬಿಟ್ರೆ ಇವ್ರು ಇನ್ನೇನು ಚಾಳಿನೇ ಇಲ್ಲ ಸರ್. ಹೊಸ ಚಾಳಿ ಕಂಡ್ಕೊಂಡ್ಬಿಟ್ಟವ್ರು ಇವ್ರು.
ಹ್ಮ್ ಹ್ಮ್
ಈ ಕ್ರಿಟಿಕ್ಸ್ ಅಂತಾರೆ ನೋಡಿ ಸರ್, ಈ ಪಿಕ್ಚರ್ ನೋಡುವ ಕ್ರಿಟಿಕ್ಸ್ ಅಂತಾರಲ್ಲ, ಆ ಕ್ರಿಟಿಕ್ಸೇ ಎಷ್ಟು ಪರವಾಗಿಲ್ಲ ಸರ್.
ಹ್ಮ್
ಇವರು ರಾಂಗ್ ಡೈರೆಕ್ಷನ್ ಅಲ್ಲೇ ಕ್ರಿಟಿಕ್ಸ್ ಆಗ್ಬಿಟ್ಟಿದ್ದಾರೆ.
ಹ್ಮ್
ಯಾವುದು ರೈಟ್ ಡೈರೆಕ್ಷನ್ ಅನ್ನೋ ಸೆನ್ಸು ಇಲ್ಲ ಇವ್ರಿಗೆ. ಪಾಪ ಇವ್ರಿಗೆ ಹನ್ನೊಂದು ವರ್ಷ ಅಧಿಕಾರ ಇಲ್ಲದೆ
rahulgandhi ಅವರಿಗೆ ರೈಟ್ ಡೈರೆಕ್ಷನ್ ಸೆನ್ಸ್ ಸೆನ್ಸ್ ಇಲ್ಲ
ಸರ್, ಹನ್ನೊಂದು ವರ್ಷ ಅಧಿಕಾರದಲ್ಲಿ ಬೇರೆ ಯಾವುದೇ ರೀತಿಯಾದಂಥ ಬೆಂಬಲ ಇಲ್ಲದೆ ಇರುವಂತ, ಯಾವುದೇ ಕೌಟುಂಬಿಕ ರಾಜಕಾರಣದಿಂದ ಬರದೇ ಇರುವಂತಹ ಒಬ್ಬರು ಮಹಾನ್ ವ್ಯಕ್ತಿ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿಗಳಾಗಿ ಹನ್ನೊಂದು ವರ್ಷ ಈ ದೇಶ ಆಳ್ತಾರೆ ಅಂದ್ರೆ ಇವ್ರ ಕೈಲಿ ಅದನ್ನ ಡೈಜೆಸ್ಟ್ ಮಾಡಕ್ಕೆ ಆಗ್ತಿಲ್ಲ sir. First and foremost problem ಇವ್ರದ್ದು ಏನು ಅಂದ್ರೆ ಅವ್ರಿಗೆ ಆ ಫ್ಯಾಕ್ಟೇ ಡೈಜೆಸ್ಟ್ ಮಾಡಕ್ ಆಗ್ತಿಲ್ಲ ಪಾಪ.
ಹ್ಮ್ ಹ್ಮ್
ಅದನ್ನ ಇವತ್ತಿಗೂ ಅವ್ರ ಕೈಲಿ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ, ಮುಂದಕ್ಕೂ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ. ಇನ್ನೂ ಇಪ್ಪತ್ತು ವರ್ಷ ಬಂದ್ರು ಅಮಿತ್ ಶಾ ಜಿ ಅವರು ಸದನದಲ್ಲೇ ಹೇಳಿದ್ದಾರೆ, ಇನ್ನು ಇಪ್ಪತ್ತು ವರ್ಷ ಬಂದ್ರು ಬಿಜೆಪಿನೇ ಅಧಿಕಾರದಲ್ಲಿರುತ್ತೆ. ಇವ್ರು ಇನ್ನೂ ಏನೇನ್ ಆಗ್ತಾರೋ, ಇನ್ನೂ ಎಷ್ಟೆಷ್ಟು ತಲೆ ಕೆಟ್ಟೋಗುತ್ತೋ ಇವ್ರಿಗೆ ನನಗಂತೂ ಗೊತ್ತಿಲ್ಲ. ಆದ್ರೆ ಈ ವೋಟ್ ಚೋರಿ ಅನ್ನುವಂಥದ್ದು electioncommission ಅವರು ಸೂಕ್ತ ರೀತಿಯಲ್ಲಿ, ಯಾಕಂದ್ರೆ ನಾನು ಸಂವಿಧಾನಿಕ ಬಾಡಿ ಮೇಲೆ ನಾನು ಹೇಳೋಂಥದ್ದು ಒಳ್ಳೇದಲ್ಲ, ಅವ್ರು ಆಲ್ರೆಡಿ ಅವ್ರಿಗೆ ಏನು ಉತ್ತರ ಕೊಡ್ಬೇಕು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಬಂದಿದ್ದಾರೆ.
ಇವ್ರದ್ದು ನಾನು ಕೇಳೋಂಥದ್ದು ಸೆಂಟ್ರಲ್ ವಿಚಾರದಲ್ಲಿ, ಸೆಂಟ್ರಲ್ ವಿಚಾರದಲ್ಲಿ ಸರಿ ಸರ್, ಮಾದೇವಪುರ ಇಟ್ಕೊಂಡ್ರಲ್ಲ ಸರ್, ಇದೇ ಸೆಂಟ್ರಲ್ ಇರೋ ಗಾಂಧಿನಗರ ಇವ್ರು ಕಾಣಿಸಿಲ್ವಾ ಸರ್?
ಸೈನ್ ಹಾಕಿ ಕೊಟ್ಟಿಲ್ವಲ್ಲ ಇವರು ಅದಕ್ಕೆ ಆರೋಪಕ್ಕೆ? ಹ್ಮ್ ಗಾಂಧಿನಗರ ಏನು?
ಗಾಂಧಿನಗರ ಇವ್ರು ಕಾಣಿಸಿಲ್ವಾ ಸರ್? ಗಾಂಧಿನಗರದಲ್ಲಿ Congress ಎಮ್ ಎಲ್ ಎ ಇದ್ದಾರೆ, ಅಲ್ಲೂ ನಾವು ಒಂದು ಇಪ್ಪತ್ತು ಸಾವಿರ ಲೀಡ್ ತಗೊಂಡಿದ್ದೀವಿ ಸರ್, ನಮ್ಮ ಪಿ ಸಿ ಮೋಹನ್ ಸರ್.
ಹೌದು, ಹಂಗಾರೆ ಎಮ್ ಎಲ್ ಎ ವೋಟ್ ಚೋರಿ ಮಾಡಿದ್ದಾರೆ ಅಂತ ಅವರು.
ನಾನು ವೋಟ್ ಚೋರಿ ಬಗ್ಗೆ ನೀ ಕಾಂಗ್ರೆಸ್ನವ್ರು ಉತ್ತರ ಕೊಡ್ಬೇಕು.
ಅಂದ್ರೆ ಎಸ್ ಗುಡ್ ಧೀರಜ್ ಅವ್ರ ಪ್ರಶ್ನೆ ಬಹಳ ಇದ್ ಕಾಣ್ತಿದೆ ಟ್ವಿಸ್ಟು.
ನೂರ್ ಮೂವತ್ತಾರು ಸೀಟಲ್ಲಿ
ಅಂದ್ರೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ congress ಗೆದ್ದಿದೆ M L A, M P ಬಂದಾಗ ಬಿಜೆಪಿಗೆ ಇಪ್ಪತ್ತು ಸಾವಿರ ಓಟ್ ಇದೆ.
ಹೌದು ಸರ್, ಹೌದು, ಅದನ್ನ ಯಾಕೆ ಪ್ರಶ್ನೆ ಮಾಡಲ್ಲ ತಾವು
ಹಂಗ ಹಂಗಾರೆ congress ಅವರೇ ವೋಟ್ ಚೋರಿ ಮಾಡ್ಕೊಂಡು ಅವ್ರವರೇ ಸೋಲ್ಸ್ಕೊಂಡವ್ರೆ ಇಲ್ಲಿ ಅಂತ
ಸರ್? ಈ ವೋಟ್ ಚೋರಿ ಅನ್ನೋ ಕಾನ್ಸೆಪ್ಟೇ ತಪ್ಪು ಸರ್. ಇವ್ರು ಹೇಳ್ತಾ ಇರೋಂಥದ್ದು, ಇವರು ಸುಮ್ಮನೆ ಒಂದು ವೋಟರ್ ಲಿಸ್ಟ್ ಇಟ್ಕೊಂಡು ಮನೆ ನಂಬರ್ ಅಂತಾರೆ.
ತಪ್ಪು. ಹ್ಮ್ ಹ್ಮ್
ನಮ್ಮ ದೇಶದಲ್ಲಿ ಯಾವ ಮನೆ ಕರೆಕ್ಟಾಗಿ ಮನೆ ನಂಬರ್ ಇದೆ ಸರ್? ಓಕೆ, ನಮ್ಗೆಲ್ಲರಿಗೂ ಇವತ್ತು ಆಧಾರ್ ಇದೆ, ಓಕೆ, ವೋಟರ್ I D ಇದೆ, ಓಕೆ. ಯಾವ್ದಾದ್ರೂ ಮನೆ ನಂಬರ್ ಇದೆಯಾ ಸರ್? ನೀವು ಗ್ರಾಮಾಂತರ ಪ್ರದೇಶದಲ್ಲಿ ಬಂದ್ರೆ ಎಲ್ಲಾದ್ರೂ ಮನೆ ನಂಬರಿಂಗ್ ಇದೆಯಾ sir? B B M P ಏನಾದ್ರೂ ಮನೆ ನಂಬರಿಂಗ್ ಮಾಡಿದಾರ ಸರ್?
ಇಲ್ಲ,
ಸುಮ್ಮನೆ ಯಾವ್ದೋ ಒಂದು ಸಿಕ್ತು ಅಂತ ಹೇಳಿ ಅಲ್ಲಿ ಮಾಡೋಂಥವ್ರು ಫೀಲ್ಡ್ ಅಲ್ಲಿ ಮಾಡೋಂಥ ಆಫೀಸರ್ಸು ಯಾರು ಸರ್ಕಾರ ಇತ್ತು? ಪಾಪ ರಾಜಣ್ಣ ಅವ್ರು ನೀವು ಆವಾಗಲೇ ಹೇಳಿದ್ರಿ, ಉಲ್ಲೇಖ ಮಾಡಿದ್ರಿ. ಪರಿಷ್ಕರಣೆ ಮಾಡೋದು ಯಾರು? ಕರಡು ಮತ ಪ್ರತಿ ಬಿಟ್ಟಾಗ ಇವ್ರು ಗೊತ್ತಾಗ್ಲಿಲ್ವಾ?
congress ಸರ್ಕಾರ ಇತ್ತು.
ಅದೇ ಕರಡು. ಓಕೆ ಸರ್, ಇವ್ರು ಯಾಕೆ okay M L A election M P election ಪಕ್ಕ ಪಕ್ಕದಲ್ಲಿ ಇಡಿ, ಅದನ್ನ ಯಾಕೆ ಇಡಲ್ಲ ನೀವು?
ಹ್ಮ್ ಅಂದ್ರೆ Dheeraj Muniraju ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ, ವೋಟ್ ಚೋರಿ ಅನ್ನೋ ಕಾನ್ಸೆಪ್ಟೇ ವೇಸ್ಟು, ಸುಳ್ಳು, ವ್ಯರ್ಥ. M L A election Congress ಗೆದ್ದಾಗ ಮತಗಳಿಂದ ಗೆದ್ದರು, ಬಿಜೆಪಿ ಅವ್ರು ಗೆದ್ರೆ ಮತಗಳ ಹತ್ರದಿಂದ ಗೆದ್ರು ಅಂತ ಹೇಳ್ತಾವ್ರು ಇವರು. ಇವ್ರ ಲಾಜಿಕ್ಕೇ ಮ್ಯಾಜಿಕ್ಕೇ ಸರಿ ಇಲ್ಲ ಅಂತ.
ಅವ್ರಿಗೆ ಅವ್ರಿಗಿನ್ನೇನು ಇಶ್ಯೂ ಇಲ್ಲ.
ಏನಿಲ್ಲ.
ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಒಂದು ಕರಪ್ಷನ್ ಇಶ್ಯೂ ಇಲ್ಲ.
ಹ್ಮ್
ಹಿಂಗ್ ಬೆರಳು ತೋರ್ಸಕ್ ಬೆಟ್ ತೋರ್ಸೋ ಅಂತ ಒಂದೇ ಒಂದು ಡಿಸಿಷನ್ ಇಲ್ಲ. ಇಡೀ ವಿಶ್ವ ಅದನ್ನ ಪ್ರೇಸ್ ಮಾಡೋಂಥ ಕೆಲಸ, ಅವ್ರ ನಾಯಕತ್ವನ ಒಪ್ಪುವಂತ ಕೆಲಸ ಮಾಡ್ತಾ ಇದೆ. ಇಡೀ ಯುವಜನತೆ ನಮಗ್ ನರೇಂದ್ರ ಮೋದಿ ಅವರೇ ಬೇಕು ಅಂತ ಇದಾರೆ. ಇನ್ನೇನಾದ್ರೂ ಕೈಲಾಗದವನು ಮೈ ಪರ್ಚ್ಕೊಂಡು ಕಡೆಯ ಅಸ್ತ್ರ ಅಪಪ್ರಚಾರ ಅಂದಂಗೆ ಇನ್ನೇನು ಇಲ್ಲದೆ ಪಾಪ ಅವ್ರನ್ನ ನೋಡಿದ್ರೆ, ಈ ಪರಿಸ್ಥಿತಿ ನೋಡಿದ್ರೆ, congress ಅವ್ರ ಹೀನಾಯ ಪರಿಸ್ಥಿತಿ ನೋಡಿದ್ರೆ ನಮಗ್ ನಗು ಬರುತ್ತೆ ಸರ್. ಇನ್ನೇನು ಇಲ್ದೇ ಇರುವಾಗ ರೂಲಿಂಗ್ ಪಾರ್ಟಿ ಇರುವಂತ ಕರ್ನಾಟಕದಲ್ಲಿ ಬಂದ್ ಮಾಡ್ಬೇಕ ಇವರು? ಬಿಹಾರ್ ಎಲೆಕ್ಷನ್ ಬಂತು ಅಂತ ಎಲೆಕ್ಷನ್ ಗಿಮಿಕ್ಗಳು, ಎಂತೆಂತ ಗಿಮಿಕ್ಗಳು ನೋಡಿದೀವಿ
ಬಟ್ ಒಂದು ನಾನು ಸೆಂಟ್ರಲ್ ಮಿನಿಸ್ಟರ್ ಕುಮಾರಸ್ವಾಮಿ ಅವರು ಮಾತು ಹೇಳ್ತಿದ್ರು, ಇದಕ್ಕೆ ಮುಳ್ಳನ್ನ ಮುಳ್ಳಿನಿಂದ ತೆಗೀರಿ, voter I D Aadhaar card link ಮಾಡಿ ಅಂತ ಒಂದು ಹೇಳ್ತಾ ಇದ್ರು. ನಿಮ್ ಸಪೋರ್ಟ್ ಇದೆಯಾ voter I D Aadhaar card link ಮಾಡೋಕ್ಕೆ?
sir. ನೂರಕ್ಕೆ ನೂರು ನಮ್ ಸಪೋರ್ಟ್ ಇದೆ ಸರ್, ನೂರಕ್ಕೆ ನೂರು ನಮ್ ಸಪೋರ್ಟ್ ಇದೆ.
ಹ್ಮ್
ಬಿಜೆಪಿ ಅವರು, congress ಅವರು, ಜೆ ಡಿ ಎಸ್ ಅವರು ಅಂತಲ್ಲ, ವೋಟರ್ I D link ಮಾಡ್ಬಿಡಿ ಬಿಡಿ ಸರ್, ಅವಾಗ ಏನ್ ತೊಂದರೆನೇ ಇರಲ್ವಲ್ಲ ಸರ್. ಸುಪ್ರೀಂ ಕೋರ್ಟ್ ಅದಕ್ಕೆ ತೊಡಕಿದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ ಅನ್ನುವಂಥದ್ದು ನಾನು ತಗೊಂಡಿರುವಂತ ಮಾಹಿತಿ. ಸುಪ್ರೀಂ ಕೋರ್ಟ್ ಅದನ್ನ ಅಲೌ ಮಾಡಿಲ್ಲ ಅಂತ ಹೇಳಿ, ಸುಪ್ರೀಂ ಕೋರ್ಟ್ ಅಲೌ ಮಾಡಿಲ್ಲ ಅಂತ ಹೇಳಿ.
ಕುಮಾರಸ್ವಾಮಿ ಪ್ರಸ್ತಾಪ ಮಾಡಿದ್ರು ಅದನ್ನ.
ಸರ್, ಅದೇ ನೀವು ಹೇಳ್ದಂಗೆ ಆಗ್ಲೇ congress ಪ್ರಾಬಲ್ಯತೆ ಅಂದ್ರೆ ಅವರು ಏನು ಅವ್ರ ವೋಟ್ ಬ್ಯಾಂಕ್ ಅಂತ ಯಾರೋ ಒಂದು ಸಮಾಜನ ಅಥವಾ ಒಂದು ಧರ್ಮನ ತಿಳ್ಕೊಂಡಿದ್ರೆ ಅಲ್ಲಿ ಮಾತ್ರ ಇವ್ರಿಗೆ ಸಮಸ್ಯೆ ಇರಲ್ಲ, ಅಲ್ಲಿ ವೋಟ್ ಚೋರಿ ಇಲ್ಲ, ಅಲ್ಲಿ ಮನೆ ನಂಬರ್ ಪ್ರಾಬ್ಲಮ್ ಇರಲ್ಲ,
ಅಂದ್ರೆ Dheeraj Muniraju ಅವರೇ, ನಿಮ್ಮ ಮಾತು ಹೇಗಿದೆ ಅಂದ್ರೆ congress ಅವ್ರಿಗೆ ಶಿವಾಜಿನಗರ ಸಮಸ್ಯೆ ಇಲ್ಲ, congress ಅವ್ರಿಗೆ ಚಾಮರಾಜಪೇಟೆ ಸಮಸ್ಯೆ ಇಲ್ಲ, congress ಅವ್ರಿಗೆ ಶಾಂತಿನಗರ ಸಮಸ್ಯೆ ಇಲ್ಲ, congress ಅವ್ರಿಗೆ ಸರೋಜಿನಗರ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ, ಚಾಮರಾಜಪೇಟೆ ಸಮಸ್ಯೆ ಇಲ್ಲ, ಸರ್ವಜ್ಞ ನಗರ ಸರ್ವಜ್ಞ ನಗರ ಸಮಸ್ಯೆ ಇಲ್ಲ.
congress ಗೆ ಸಮಸ್ಯೆ ಇರೋದು ಹಿಂದೂಗಳು ಜಾಸ್ತಿ ಇರೋ ಮಹದೇವಪುರ, ಹಿಂದೂಗಳು ಜಾಸ್ತಿ ಇರೋ ರಾಜಾಜಿನಗರ, ಹಿಂದೂಗಳು ಜಾಸ್ತಿ ಇರೋ ಸಿ ವಿ ರಾಮನ್ ನಗರ ಅಂತ ಹೇಳ್ತಾ ಇದೀರಿ.
ಹೌದು ಹೌದು ಹೌದು, Hundred percent.
ಅಂದ್ರೆ ನಿಮ್ ನಾಯಕರು ಗಾಂಧಿ ಗಾಂಧಿನಗರ ಅಂದ್ರೆ ಒಟ್ಟಾರೆ congress ನವರ ಅಜೆಂಡಾ ಹಿಂದೂಗಳು ಬಿಜೆಪಿಗೆ ಓಟ್ ಹಾಕ್ತಿರೋದೇ ಮತಗಳತನ ಅನ್ನೋ ತರ ಆರೋಪ.
ಗಾಂಧಿನಗರ ಹಿಂದೂಗಳು ಜಾಸ್ತಿ ಇರುವಂತ ಗಾಂಧಿನಗರ ಹಂಡ್ರೆಡ್ ಪರ್ಸೆಂಟ್ ಸರ್. ಇನ್ ಯಾವ ಕ್ಷೇತ್ರನೂ ಇವ್ರಿಗೆ ಸಿಗ್ಲಿಲ್ಲ.
ಹ್ಮ್
congress ಎಂ ಪಿಗಳು ಗೆದ್ದಿರುವಂತ ಒಂಬತ್ತು ಕ್ಷೇತ್ರ ಪಾಪ ಇವ್ರಿಗೆ ಕಾಣಿಸಿಲ್ಲ, ಅಲ್ಲಿ ಮತಗಳ್ತನ ಆಗಿಲ್ಲ, ಅಲ್ಲಿ ಏನೋ ಹೌಸ್ ನಂಬರ್, ಇವ್ರ ಪ್ರಾಬ್ಲಮ್ ಇಷ್ಟೇ, ಹೌಸ್ ನಂಬರು ಇದೇ ವ್ಯಕ್ತಿ ನಾಲ್ಕು ಕಡೆ ಇದ್ದಾರೆ ಅಂತ ಇವ್ರು ಪೆಟಿಷನ್ ಕೊಟ್ರೆ ಅವ್ರು ವೋಟ್ ಹಾಕಿದಾರೆ ಇಲ್ವಾ ಗೊತ್ತಾಗಲ್ವಾ? ಶಿಫ್ಟ್ ಆಗೋವಾಗ ತೆಗೀದೇ ಇದ್ರೆ ಅದು ಬಿ ಎಲ್ ಎದು ಪ್ರಾಬ್ಲಮ್ ಇರುತ್ತೆ, ಬಿಟ್ರೆ ಇವ್ರಿಗೆ ಗೊತ್ತಾಗಲ್ವಾ ಸರ್?
ಫೈನಲಿ ಏನ್ ಸಂದೇಶ ಕೊಡ್ತೀರಿ?
ಸರ್ ಫೈನಲಿ rahulgandhi ಅವರಿಗೆ, congress ನ ಎಲ್ಲ ನಾಯಕರಿಗೆ ದಯವಿಟ್ಟು ಈ ಅದೇ ಹೇಳಿದ್ನಲ್ಲ, ಕೈಲಾದ ಮೈ ಪರ್ಚ್ಕಂಡ ಅನ್ನಂಗೆ ಈ ವೋಟ್ ಚೋರಿ ಅನ್ನೋದು ಏನೋ ಸೆಷನ್ ಬರ್ತಾ ಇದೆ, ಬಿಹಾರ್ ಎಲೆಕ್ಷನ್ ಇದೆ, ಅಲ್ಲಿ ಏನೋ ಒಂದ್ ಬೇಕು ಪಾರ್ಲಿಮೆಂಟಲ್ಲಿ ಮಾತಾಡಕ್ಕೆ, ಇನ್ನೇನು ಇಲ್ಲ.
ಮೈ ಪರ್ಚ್ಕೊಂಡ್ರು ಅಂತ. ಹ್ಮ್ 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 ಹ್ಮ್
ಸರ್ಕಾರದ ಕಾರ್ಯವೈಖರಿ ಬಗ್ಗೆ ನೀವು ಕೈ ಜೋಡಿಸ್ರಿ. ಉತ್ತಮವಾದಂಥ ಸರ್ಕಾರ ಉತ್ತಮವಾದಂಥ ರೀತಿಯಲ್ಲಿ ದೇಶವನ್ನ ಪ್ರಗತಿಯತ್ತ ಕೊಂಡೊಯ್ತಿರುವಂಥ ಸರ್ಕಾರಕ್ಕೆ ಬೆಂಬಲ ಸೂಚಿಸಿ. ನಿಮ್ ನಿಮ್ಮ ಕ್ಷೇತ್ರಗಳ ಕೆಲಸಕ್ಕೆ ತಾವು ಬಂದು ಮುಂದೆ ನಿಂತ್ಕೊಳ್ಳಿ. ಅದನ್ನ ಬಿಟ್ಟು ಈ ವೋಟ್ ಚೋರಿ ಅನ್ಕೊಂಡು ಪಬ್ಲಿಕ್ ಪ್ರಾಪರ್ಟಿಗೆಲ್ಲ ಡ್ಯಾಮೇಜ್ ಮಾಡ್ಕೊಂಡು, ಮೊನ್ನೆನೂ ಯಾರೋ ವಿಡಿಯೋಗಳಷ್ಟು ನೋಡಿದೆ, ಗೌರ್ಮೆಂಟ್ ಬಸ್ಸುಗಳಿಗೆ, ಗೌರ್ಮೆಂಟ್ ಪ್ರಾಪರ್ಟಿಗಳಿಗೆ ನಿಮ್ಮ ಕಾರ್ಗೆ ಹಾಕೊಳ್ಳಿ, ನೀವು ನೀವು ಚೋರಿ ಮಾಡಿದ್ದೀರಾ ಅಂತ ಏನಕ್ಕೆ ಸರ್ಕಾರಿ ಆಸ್ತಿಗೆ ಹಾನಿ ಮಾಡ್ತೀರಾ?
ಹ್ಮ್
ದಯವಿಟ್ಟು ಈ ಸುಳ್ಳು ಸುದ್ದಿ ಹಬ್ಸುವಂಥದ್ದನ್ನ, ಫಾಲ್ಸ್ ನರೇಟಿವ್ ಇನ್ ದಾಟ್ಬಿಡ್ತು, ಸಮಾಜ ದಾಟ್ಬಿಡ್ತು.
ಮುಗೀತು.
We have access to information.
ಹ್ಮ್
ನಮ್ಮ ಫೋನಲ್ಲಿ ವಾಟ್ಸ್ಯಾಪ್ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಇದು ಎಲ್ಲದಕ್ಕಿಂತ ಜಾಸ್ತಿ ಇಂಟರ್ನೆಟ್ ಇದೆ. ಇಂಟರ್ನೆಟಲ್ಲಿ ಆಕ್ಸೆಸ್ ಟು ಇನ್ಫಾರ್ಮೇಷನ್ ಇದೆ. ಸುಮ್ಮನೆ ನೀವೇನೋ ಒಂದು ನರೇಟಿವ್ ಸೆಟ್ ಮಾಡಿದ್ರೆ ಅದನ್ನ ನಂಬಿಡಕ್ಕೆ ಜನ ಇಲ್ಲಿ ಯಾರು ದಡ್ರಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ದೇಶ ವಿಕಸಿತ ಭಾರತದತ್ತ ನಡೀತಾ ಇದೆ. ವಿಕಸಿತ ಭಾರತದ ಯುವಕರು ನಾವೆಲ್ಲ ಇದ್ದೀವಿ. ನೀವು ಸೆಟ್ ಮಾಡೋ ಅಂತ ಯಾವ ನರೇಟಿವ್, ಫಾಲ್ಸ್ ನರೇಟಿವ್ ತಗೊಳ್ಳೋಂಥವ್ರು ಯಾರು ಇನ್ನು ಮುಂದಕ್ಕಿರಲ್ಲ.
ಹ್ಮ್
ದಯವಿಟ್ಟು ನೆಟ್ಟಿಗೆ ಯಾವುದಾದ್ರೂ ಸರ್ಕಾರದ ಬಗ್ಗೆ, ಸರ್ಕಾರದ ಯೋಜನೆಗಳ ಬಗ್ಗೆ ಏನಾದರೂ ಇದ್ರೆ ಮಾತಾಡೋಂಥದ್ದು ಕಲೀರಿ ಅಂತ ನಾನಂತೂ ಕಿವಿ ಮಾತಾಡ್ತೀನಿ.
ಹ್ಮ್ ಹ್ಮ್ ಎಸ್, ನನಗೂ ಕೂಡ ಕಾಮನ್ ಒಂದೇನು ಅಂದ್ರೆ E V M E V M ಅನ್ನೋರು ಇ ವಿ ಎಂ ಹೆಂಗೆ ಅಂತ ಟೆಕ್ನಿಕಲ್ ಸ್ಟ್ರಾಂಗ್ ಇರೋ ಲೆಕ್ಕ ಹಾಕೋರು, ನಮ್ಗೆ ಗೊತ್ತಾಗ ಗೊತ್ತಾಗ್ತಿರಲಿಲ್ಲ. ಈ ವೋಟ್ ಚೋರಿ ಅಂತ ಕಾಮನ್ ಸೆನ್ಸ್ ಸಹಜವಾಗಿ ಜನಗಳಿಗೆ.
ವಯನಾಡಲ್ಲಿ ವೋಟ್ ಚೋರಿ ಆಗಿದೆಯಾ ಅಂತ ಕೇಳ್ಬೇಕು ಸರ್ ಅವ್ರನ್ನ ಫಸ್ಟು.
rahulgandhi ಗೆದ್ದಿದ್ದು, ಈಗ Priyanka Gandhi M P.
hundred percent ವಯನಾಡಲ್ಲಿ road vote ಚೋರಿ ಆಗಿದೆಯಾ, ವಯನಾಡಲ್ಲಿ ಕರೆಕ್ಟಾಗಿ ಇವ್ರು ಏನು ಉಳುಕುಗಳು ತೋರಿಸಿದ್ರಲ್ಲ electioncommission, ಅಲ್ಲಿಲ್ವಾ ಆ ಉಳುಕುಗಳು ಅಂತ ಫಸ್ಟ್ ನೋಡ್ಕೊಳ್ಳಿ.
ಎಸ್, ಕೇರಳದ ಕಡೆ ಟೂ ಟರ್ಮ್ ಇಂದ ಕಮ್ಯುನಿಸ್ಟ್ ಪಾರ್ಟಿ ಸರ್ಕಾರ ಇದೆ, ಕಮ್ಮಿ ಎಲ್ ಡಿ ಎಫ್, ಇವ್ರು ಯು ಡಿ ಎಫ್.
ಅಲ್ಲಿ ವಿಧಾನಸಭೆ ಕಮ್ಯುನಿಸ್ಟ್ ಪಾರ್ಟಿ ಗೆಲ್ತಾರೆ, ಲೋಕಸಭೆ congress ಅವ್ರು ಗೆಲ್ತಾರೆ.
ಹೈಯೆಸ್ಟ್ ಸೀಟ್ಗಳು ಹೈಯೆಸ್ಟ್ ಸೀಟ್ಗಳು ಮೆಜಾರಿಟಿ congress ಗೆಲ್ಲುವಂಥದ್ದಾಗ್ತಿದೆ.
ಹ್ಮ್ ಹ್ಮ್. ನೀವು ಈ ಸರ್ ಬಿಜೆಪಿದು ಒಂದು ಸುರೇಶ್ ಗೋಪಿ ಗೆದ್ದಿದ್ದಾರೆ ತ್ರಿಶೂರಲ್ಲಿ ಎಂ ಪಿ.
ಕಮ್ಯುನಿಸ್ಟ್ ಪಾರ್ಟಿ ಸುರೇಶ್ ಗೋಪಿ ಅವ್ರು ಗೆದ್ದಿದ್ದಾರೆ, ಮಂತ್ರಿಗಳು ಆಗಿದ್ದಾರೆ.
ಹ್ಮ್ ಹ್ಮ್
And we have gotten a very good vote share. ಈ ವೋಟ್ ಶೇರ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಸರ್.
ಹ್ಮ್
ಕೇರಳದಲ್ಲಾಗ್ಬೋದು, ತಮಿಳ್ನಾಡಲ್ಲಾಗ್ಬೋದು, ನಮ್ಮ ಪೆನಿಟ್ರೇಷನ್ ನೀವು ವೋಟ್ ಶೇರ್ ನೋಡಿದ್ರೆ ನಿಮಗೆ ನಿಮ್ಮ ಎಲ್ಲರ ಹತ್ರ ಮಾಹಿತಿ ಇರುತ್ತೆ. ಆ ವೋಟ್ ಶೇರ್ ಇನ್ಕ್ರೀಸ್ ಆಗ್ತಾ ಇದೆ ಸರ್. ಮುಂದಿನ ದಿನಗಳ ಸರ್ ಎರಡು ಸೀಟ್ ಇದ್ದವ್ರು ಇಲ್ಲಿಗೆ ಬಂದಿದ್ದೀವಿ ಸರ್.
<laughs>
ಇನ್ನೇನ್ ದಕ್ಷಿಣ ಭಾರತದ್ದು ನಮ್ಮ ಕರ್ನಾಟಕನೇ ನೀವು ನೋಡಿದೀರ ಸರ್. ಇಲ್ಲೂ ಎರಡು ಸೀಟ್ ಇದ್ದವ್ರು ಇಲ್ಲಿಗೆ ಬಂದಿದ್ದೀವಿ ಸರ್. ಇಲ್ಲೂ ಎರಡೇ ಸೀಟ್ ಅಲ್ವಾ ಸರ್?
ಹೌದೌದೌದು.
ಇಲ್ಲಿಗೆ ಬಂದಿದ್ದೀವಲ್ಲ ಸರ್. ನಮ್ಮಂಥವ್ರು ಧೈರ್ಯವಾಗಿ ಕುತ್ಕೊಂಡು ಮಾತಾಡ್ತಿದೀವಿ ಅಂದ್ರೆ ನಮ್ಮ ಕಾರ್ಯಕರ್ತರ ಪರಿಶ್ರಮ. ಆ ಕಾರ್ಯಕರ್ತರು ಅಲ್ಲಿ ಕೇರಳ ಅಲ್ಲಿ ಕರ್ನಾಟಕದಲ್ಲಿ ದುಡಿತಾ ಇದ್ದಾರೆ. ಖಂಡಿತವಾಗ್ಲೂ ಸಂಘಟನೆ ಇಂಪ್ರೂವ್ ಆಗ್ತಾ ಇದೆ. ಆದ್ರೆ congress ಅವರು ಅಲ್ಲೂ ಆನ್ಸರ್ ಕೊಡ್ಬೇಕು. ಕಮ್ಯುನಿಸ್ಟ್ ಪಾರ್ಟಿ ಅಧಿಕಾರದಲ್ಲಿರುವಂತ ಹತ್ರ ನೀವು ಗೆದ್ದಿದ್ದೀರಾ ಅಂದ್ರೆ ನೀವು ವೋಟ್ ಚೋರಿ ಮಾಡ್ಬಿಟ್ಟಿದ್ದೀರಾ ಹಂಗಂದ್ರೆ ನಿಮ್ ಕಾನ್ಸೆಪ್ಟ್ ನೇರವಾಗಿ ನೀವು ಕೇರಳದಲ್ಲಿ ಗೆಲ್ಬೇಕು ಅಂದ್ರೆ ನೀವು ವೋಟ್ ಚೋರಿ ಮಾಡಿದೀರಾ ಅಂತ ಅರ್ಥ ಆಯ್ತು ಅಲ್ಲಿಗೆ.
ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀರಿ.
ನೀವು ಮೆಜಾರಿಟಿ ಬರೋ ನಿಮ್ಗೇನ್ ತೊಂದರೆ ಇಲ್ಲ.
ಅಂದ್ರೆ ಕಳ್ಳನ್ ಮಾತ್ರ ಕಳ್ಳನ ಐಡಿಯಾ ಗೊತ್ತು ಅನ್ನೋ ತರ ಏನೋ ಮಾತಾಡ್ದಂಗೈತೆ ನೀವು.
ಹಂಡ್ರೆಡ್ ಪರ್ಸೆಂಟ್ ಅವರು ನೋಡಿ ಸರ್, ಈ ದೇಶದಲ್ಲಿ ಯಾವ್ದೆಲ್ಲಾ ಸ್ಕ್ಯಾಮ್ಗಳು ಮಾಡ್ಬೋದು, ಸರ್ಕಾರದಲ್ಲಿ ಏನೆಲ್ಲಾ ಲೂಪೋಲ್ಸ್ ಇದಾವೆ, ಏನೆಲ್ಲಾ ಲೂಟಿ ಹೊಡಿಬೋದು, ಇದೆಲ್ಲ ಗೊತ್ತಿರುವಂಥದ್ದು congress ಅವ್ರಿಗೆ. ಇನ್ನೂ ಅಧಿಕಾರಕ್ಕೆ ಬಂದು ಈ ಈ ಟರ್ಮಲ್ಲಿ ಹನ್ನೊಂದು ವರ್ಷ ಆಗಿದೆ, ಇನ್ನು ಹದಿನೈದು ವರ್ಷ ಏನ್ ತೊಂದರೆ, ಹದಿನೈದು ಇಪ್ಪತ್ತು ವರ್ಷ ಏನ್ ತೊಂದರೆ ಇರಲ್ಲ.
ಏನ್ ನೇರವಾಗಿ ಹೇಳ್ತಾ ಇದ್ದೀರಿ congress ಇನ್ನೂ ಹದಿನೈದು ವರ್ಷ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇರುತ್ತೆ, ನೀವು ಸುಮ್ಮನಿರಿ ಅಂತ.
ವಿರೋಧ ಪಾರ್ಟಿಯಲ್ಲಿ ಇರೋದು ಕಲ್ತ್ಕೊಳ್ಳಿ, ವಿರೋಧ ಪಾರ್ಟಿ ಹೆಂಗ್ ಏನ್ ನಡವಳಿಕೆ ಇರಬೇಕು, ಹೋರಾಟಗಳು ಯಾವ ರೀತಿ ಇರಬೇಕು ಅನ್ನೋಂಥದ್ದು ಕಲ್ತ್ಕೊಂಡು ಅದ್ರ ಬಗ್ಗೆ ಟ್ರೈನಿಂಗ್ ಕೊಡಿ ನಿಮ್ ಕಾರ್ಯಕರ್ತರಿಗೆ.
ಹ್ಮ್ ಹ್ಮ್.
ವೇಟ್ ಲಾಸ್ ಸಲುವಾಗಿ ನನ್ ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.